ನಮಸ್ಕಾರ ಗೆಳೆಯರೇ, ಶ್ರೀ ನ್ಯೂಸ್ಗೆ ಸ್ವಾಗತ. ಕನ್ನಡ ಚಿತ್ರರಂಗದಲ್ಲಿ ಡಾಕ್ಟರ್ rajkumar ಎಂಬ ಹೆಸರು ತುಂಬ ದೊಡ್ಡದು. ಇದೀಗ ಡಾಕ್ಟರ್ rajkumar ಅವರ ಮೊಮ್ಮಕ್ಕಳು ಚಿತ್ರರಂಗಕ್ಕೆ ಧುಮುಕಿದ್ದಾರೆ. ಅಣ್ಣ ಅವರ ಮೊಮ್ಮಕ್ಕಳಿಗೆ ನಾಯಕಿಯರಾಗುವ ಅದೃಷ್ಟ ಯಾರ್ದು ಅಂತೀರಾ? ಯಾರ್ದು ಅಂದರೆ duniya Vijay ಅವರ ಇಬ್ಬರು ಪುತ್ರಿಯರು ಅಣ್ಣ ಅವರ ಮೊಮ್ಮಕ್ಕಳಿಗೆ ನಾಯಕಿಯರಾಗುವ ಅದೃಷ್ಟವನ್ನು ಪಡೆದುಕೊಂಡಿದ್ದಾರೆ. ಇದು ಸ್ಯಾಂಡಲ್ವುಡ್ನಲ್ಲಿ ನಿಜಕ್ಕೂ ಒಂದು ಅಪರೂಪದ ಘಟನೆ. ಡಾಕ್ಟರ್ rajkumar ಅವರ ಮೊಮ್ಮಕ್ಕಳಾದ ವಿನಯ್ rajkumar ಮತ್ತು ಯುವ rajkumar ಈಗಾಗಲೇ ಕನ್ನಡ ಚಿತ್ರರಂಗದಲ್ಲಿ ತುಂಬ ಬ್ಯುಸಿಯಾಗಿದ್ದಾರೆ. ಈ ಮಧ್ಯೆ ಸ್ಯಾಂಡಲ್ವುಡ್ ಒಂದು ಅಪರೂಪದ ಘಟನೆಗೆ ಸಾಕ್ಷಿಯಾಗಿದೆ. ವಿನಯ್ ಮತ್ತು ಯುವ rajkumar ಅವರ ಸಿನಿಮಾಗಳಿಗೆ duniya Vijay ಅವರ ಪುತ್ರಿಯರು ನಾಯಕಿಯರಾಗಿದ್ದಾರೆ. ಇತ್ತೀಚೆಗೆ ಅಷ್ಟೇ ಶೂಟಿಂಗ್ ಆರಂಭಿಸಿರುವ citylights ಸಿನಿಮಾದಲ್ಲಿ ವಿನಯ್ rajkumar ಅವರಿಗೆ ಜೋಡಿಯಾಗಿ duniya Vijay ಅವರ ಎರಡನೇ ಪುತ್ರಿಯಾದ ಮೋನಿಶಾ ನಾಯಕಿಯಾಗಿ ಆಯ್ಕೆಯಾಗಿದ್ದಾರೆ. ವಿಶೇಷ ಏನಪ್ಪ ಅಂದರೆ, ಇದು ಮೋನಿಶಾ ನಟನೆಯ ಮೊದಲ ಮತ್ತು ಈ ಚಿತ್ರಕ್ಕೆ ಡೈರೆಕ್ಟ್ ಮಾಡುತ್ತಿರುವುದು ಸ್ವಂತ duniya Vijay ಅವರೇ. ಈಗಾಗಲೇ ತನ್ನ ಫಸ್ಟ್ ಲುಕ್ನಿಂದಲೇ ಗಮನ ಸೆಳೆದಿರುವ ಈ citylights ಸಿನಿಮಾ ಪಕ್ಕಾ ಹಿಟ್ಟಾಗೋದು ಗ್ಯಾರಂಟಿ ಅಂತ duniya Vijay ಫ್ಯಾನ್ಸ್ ಅವರು ಹೇಳುತ್ತಿದ್ದಾರೆ. ವಿದೇಶದಲ್ಲಿ ಆ್ಯಕ್ಟಿಂಗ್ ಕಲಿತು ಬಂದಿರುವ ಮೋನಿಶಾ ಅವರು ತಮ್ಮ ಮೊದಲ ಸಿನಿಮಾದಲ್ಲೇ ಅಣ್ಣಾವರ ಮೊಮ್ಮಗನ ಜೊತೆ ನಟಿಸುವ ಅವಕಾಶ ಸಿಕ್ಕಿರುವುದಕ್ಕೆ ತುಂಬ ಸಂತಸ ವ್ಯಕ್ತಪಡಿಸಿದ್ದಾರೆ. ರಿಯಲಿಸ್ಟಿಕ್ ಆಗಿ ಮೂಡಿಬರುವ ಈ ಚಿತ್ರವು ಈ ವರ್ಷವೇ ತೆರೆ ಕಂಡರೆ ಅಚ್ಚರಿ ಏನೂ ಇಲ್ಲ. ದಯವಿಟ್ಟು ನಮ್ಮ ಚಾನೆಲನ್ನು ಸಬ್ಸ್ಕ್ರೈಬ್ ಆಗಿ, ವಿಡಿಯೋವನ್ನು ಲೈಕ್ ಮಾಡಿ ಮತ್ತು ಶೇರ್ ಮಾಡಿ.